ಎಸ್ಬಿಐ ಬ್ಯಾಂಕಿನ ಐದು ಸಾವಿರದ ನೂರ ಎಂಬತ್ತು ಕಿರಿಯ ಸಹಾಯಕ ಹುದ್ದೆಗಳಿಗೆ ನಡೆಯುವ ನೇಮಕಾತಿಯಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಕನ್ನಡಿಗರಿಗೆ ಉದ್ಯೋಗಾವಕಾಶ ನೀಡಬೇಕು ಅಂತ ನಮ್ಮ ಕರ್ನಾಟಕ ಸೇನೆ ಆಗ್ರಹಿಸಿದೆ. ಬೆಂಗಳೂರಿನಲ್ಲಿ ಮುಖ್ಯ ಪ್ರಧಾನ ವ್ಯವಸ್ಥಾಪಕರನ್ನ ಭೇಟಿ ಮಾಡಿದ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರುವಂಥ ಬಸವರಾಜ್ ಪಡುಕೋಟೆ ಅವರು ವ್ಯವಸ್ಥಾಪಕ ನಿರ್ದೇಶಕರಿಗೆ ಮನವಿ ಪತ್ರ ಸಲ್ಲಿಸಿ ಕನ್ನಡಿಗರಿಗೆ ನ್ಯಾಯ ಒದಗಿಸುವಂತೆ ಮನವಿಯನ್ನ ಮಾಡಿದರು. ಮನವಿಗೆ ಸ್ಪಂದಿಸಿದ ಬ್ಯಾಂಕಿನ ಮುಖ್ಯಸ್ಥರು ಕನ್ನಡಿಗರಿಗೆ ಆದ್ಯತೆ ನೀಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ.
ಹಿಂದೆ ಭಾಷೆ ವಿಚಾರ ಬಂದಾಗ, ಹಿಂದಿ ಬಗ್ಗೆ ಬಂದಾಗ ಹೋರಾಟ ಮಾಡಿ ನಾವು ಮನವಿ ಕೊಟ್ಟಿದ್ವಿ ಹಿಂದೆ ಒಂದು ಮೂರು ತಿಂಗಳ ಹಿಂದೆ. ಈಗ ಇತ್ತೀಚೆಗೆ ಏನಾಗಿದೆ ಅಂದರೆ, ಉದ್ಯೋಗಗಳು ನೀವು ಒಂದು ಅರ್ಜಿ ಕೊರೆದಿದ್ದೀರ, ಐದು ಸಾವಿರದ ನೂರ ಎಂಬತ್ತು ಅರ್ಜಿ ಉದ್ಯೋಗಗಳು ಡಿ ದರ್ಜಿ ಕೇವಲ ಕಸಗಳು ಗುಮಾಸ್ತ ಅದು ಕೆಲಸ ಅಲ್ವಾ ಅಲ್ವಾ ಐದು ಸಾವಿರದ ನೂರ ಎಂಬತ್ತು.
ಜಾಗದಲ್ಲಿ ಹೋರಾಟ ಮಾಡೋಂಥ ಕೆಲಸ ನಾವು ಮಾಡೋಣ ಮುಂದಿನಲ್ಲಿ. ಈಗ ತೊಂಬತ್ತು ಪರ್ಸೆಂಟ್ ಕನ್ನಡ ಉದ್ಯೋಗ, ಕನ್ನಡ ಮಕ್ಕಳು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ನೋಡೋಣ, ಮುಂದಿನದಲ್ಲಿ ಯೋಚನೆ ನೋಡಿಕೊಂಡು ಮುಂದೆ ಮುಂದಿನ ಹೋರಾಟ ಯಾವ ರೀತಿ ಮಾಡ್ಬೇಕಂತ ನಾವು ಮತ್ತೆ ಸಭೆ ಮಾಡೋಣ. ಧನ್ಯವಾದ. ಯಾಕೆ ಲೇಟ್?